Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿಯರೇ, ಈ ದಿನ ನೋಡೋದ್ರಲ್ಲಿ ಬಹಳ ಸಂತೋಷವನ್ನಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗಲಿ. ಪ್ರೀತಿಯ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ನಮ್ಮನ್ನು ಅದ್ಭುತವಾಗಿ ಕಾಪಾಡಿಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಿದ್ದಕ್ಕಾಗಿ ದೇವನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂಬುದಾಗಿ ನಾನು ನೆನೆಸ್ತೇನೆ. ಪ್ರೀತಿ ಮಕ್ಕಳೇ, ಈ ದಿನ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ, ದೇವರು ನಿಮ್ಮೊಂದಿಗಿರುವಾಗ ಇಂದು ಅಂತ್ಯವಿಲ್ಲ. ಹೌದು ಪ್ರೀತಿ ಮಕ್ಕಳೇ, ದೇವರು ನಮ್ಮೊಂದಿಗಿರುವುದು ಇರುವವರೆಗೆ ಯಾವುದೇ ಅಂತ್ಯವಿಲ್ಲ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ಯೋಸೆಫನ ಜೀವಿತದಲ್ಲಿ ದೇವರು ಯಾವ ರೀತಿ ಇದ್ದರೂ ಇಂದು ಕೂಡ ನಿಮ್ಮ ಜೊತೆಯಲ್ಲಿ ಇರುವಂತ ದೇವರಾಗಿದ್ದಾನೆ. ಇದಕ್ಕೆ ಆಧಾರವಾಗಿ ಆದಿಕಾಂಡ ಇಪ್ಪತ್ತೊಂಬತ್ತನೇ ಅಧ್ಯಾಯ ಮೂರನೇ ವಚನ ನಿಮಗಾಗಿ ಓದ್ತೀನಿ ಓದ್ತೀನಿ ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ದರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಕೇಳ್ಕೊಳ್ತೇನೆ. ಅಲ್ಲಿ ಹೇಗೆ ಬರೀತಾರೆ ನೋಡಿ, ಯೆಹೋವನು ಯೋಸೆಫನ ಸಂಗಡ ಇದ್ದು ಅವನು ಮಾಡುವ ಕೆಲಸವನ್ನೆಲ್ಲ ಸಫಲವಾಗುವಂತೆ ಮಾಡುತ್ತಾನೆಂದು ಅವನ ದಣಿಯು ತಿಳಿದು ಅವನ ಮೇಲೆ ದಯ ಇಟ್ಟು ಅವನ ಅವನನ್ನು ಸ್ವಂತ ಸೇವಕನಾಗಿ ನೇಮಿಸಿಕೊಂಡನು. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ಯೋಸೆಫನ ಜೀವಿತ ನೋಡುದಾದ್ರೆ ಅವನಿಗೆ ಅಣ್ಣ ತಮ್ಮರೆಲ್ಲ ಅವನಿಗೆ ಹಿಂಸೆ ಮಾಡ್ತಾ ಇದ್ರು. ಆತ ಒಂದು ಕನಸಿನಗಾರ ಆಗಿದ. ಆತನ ಜೀವಿತ ಒಳ್ಳೆ ದೇವರಲ್ಲಿ ಒಂದು ಭಯಭಕ್ತಿ ಉಳ್ಳನಾಗಿದ. ತಂದೆ ಮಾತನ್ನ ಕೇಳುವಂತಹ ವ್ಯಕ್ತಿಯಾಗಿದ್ದ. ಯಾವುದೇ ಕನಸು ಬಿದ್ದರೂ ಕೂಡ ಆತ ಹೇಳುವಂತ ದೇವ ಹುಟ್ಟಿದ. ಆದ್ರೆ ಈ ಅಣ್ಣ ತಮ್ಮರೆಲ್ಲ ಅವನಿಗೆ ಹಿಂಸೆ ಮಾಡ್ತಾ ಇದ್ರು. ಅಯ್ಯೋ, ಇವನು ನನಗೆ ಕನಸು ಹೇಳ್ತಾ ಇದ್ದಾನೆ, ಯಾವ ತರ ಇವನು ನಮಗೆ ಹಿಂಸೆ ಮಾಡ್ತಾನೆ ಎಂಬುದಾಗಿ ಇವನಿಗೆ ಹೇಗಾದ್ರೂ ಮಾಡಿ ಆ ನಮ್ಮ ತಂದೆಯಿಂದ ಪ್ರೀತಿ ತಗೊಂಡು ಎಂಬುದಾಗಿ ಹೇಳುವಾಗ ಇವನಿಗೆ ಹೇಗಾದ್ರು ಮಾಡಿ ಆ ಕಾಡಲ್ಲಿ ಹೋಗಿ ಇವನಿಗೆ ಸಾಯಿಸ್ಬೇಕೆಂಬಂತ ತೀರ್ಮಾನ ಮಾಡ್ತಾರೆ. ಯಾಕಂದ್ರೆ ಈತ ಕನಸುಗಾರ, ಒಳ್ಳೆ ರೀತಿಯಲ್ಲಿ ಕನಸು ಹೇಳುವಂಥ ವ್ಯಕ್ತಿ. ಅವನ ಈ ತರ ಸೂರ್ಯ ಚಂದ್ರ ನಿಮ್ಮ ಕೆಳಗಡೆ ಬೀಳ್ತವೆ ಅಂತ ಹೇಳುವಾಗ ಇವನು ಇವ್ರ ಅಣ್ಣ ತಮ್ಮರು ಭಯ ಪಡ್ತಾರೆ. ಇವನಿಗೆ ಏನಾದ್ರು ಮಾಡಿ ಆ ಯಾಕೊಬ್ಬ ತಂದೆ ತುಂಬಾ ಪ್ರೀತಿ ಉಳ್ಳಂತ ಮಗನಾಗಿದ್ದ ಯೋಸೆಫ್. ಅದೇ ತರ ಇವನಿಗೆ ಹೇಗಾದ್ರೂ ಮಾಡಿ ಸಾಯಿಸ್ಬಿಡಬೇಕೆಂಬುದಾಗಿ ಅಲ್ಲಿ ಹೋಗಿ ಆ ಗಾರ್ಡನ್ ಹತ್ರ ಹೋಗ್ತಾರೆ. ಆ ಕುರಿನ ಕಟ್ ಮಾಡಿ ಇವನ ರಕ್ತ ಎಲ್ಲ ಶರ್ಟ್ ಎಲ್ಲ ಇದು ಮಾಡ್ತಾರೆ. ಆದ್ರೆ ಇಪ್ಪತ್ತು ರೂಪಾಯಿಗೆ ಐಗುಪ್ತರಿಗೆ ಮಾರ್ಬಿಡ್ತಾರೆ. ಹೌದು ಪ್ರೀತಿದ ಮಕ್ಕಳು, ಐಗುಪ್ತದಲ್ಲಿ ಆತ ಜೀವಿತ ಒಳ್ಳೆ ರೀತಿಲಿ ಸೆ ಆ ಕೆಲಸ ಮಾಡ್ತಾನೆ. ಫರೋಹನ ಜೊತೆಲಿ ಆತ ಅಲ್ಲಿ ಕೂಡ ಕಷ್ಟಪಡ್ತಾನೆ. ಆದ್ರೂ ಕೂಡ ದೇವರು ಅವನಿಗೆ ಅವನೊಂದಿಗೆ ಇದ್ದ ಎಂಬುದನ್ನು ನೋಡ್ತೀವಿ. ಅವ್ರ ಹೆಂಡತಿ ಮೋಸ ಮಾಡ್ತಿದ್ರು, ಅವನಿಗೆ ಹೇಗಾದ್ರೂ ಮಾಡಿ ಇದು ಮಾಡಬೇಕು ಎಂಬಂಥ ಇವನು ಕೆಟ್ಟವನು ಮಾಡ್ಬೇಕೆಂಬುದಾಗಿ ಇದ್ದರು. ಆದ್ರೂ ಕೂಡ ಯೇಸ್ ದೇವರು ಯೋಸೆಫನ ಸಂಗಡ ಇದ್ದು ಕೆಟ್ಟದಾಗಿ ಹೋಗದೆ ಯೋಸೆಫ್ ಐಗುಪ್ತ ದೇಶದಲ್ಲಿ ಒಂದು ಒಳ್ಳೆ ಅರಸನಾಗಿ ಮಾರ್ಪಟ್ಟಿದೆ ಎಂಬುದನ್ನು ನೋಡ್ತೀವಿ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಏನೇ ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ ದೇವರು ನಮ್ಮೊಂದಿಗೆ ಇದ್ದಾನೆ. ನಾವು ಭಯಪಡದೆ ದೇವರೇ ಯೋಸೆಫನ ಸಂಗಡ ಇದ್ದ ಹಾಗೆ ನನ್ನ ಸಂಗಡ ಇರು ದೇವರೇ ಅಂತ ಸೈತಾನ ನಮ್ಮನ್ನು ಶೋಧಿಸಿದ್ರು ಕೂಡ ದೇವರು ನಮ್ಮನ್ನು ಜಯ ಕೊಡುವಂತಹ ದೇವರಾಗಿದ್ದಾನೆ. ಹೌದು ಪ್ರೀತಿ ಮಕ್ಕಳೇ, ಯೋಸೆಫ್ ಯೌವನಸ್ಥ ಹುಡುಗ ತನ್ನ ಜೀವಿತದಲ್ಲಿ ಅಣ್ಣ ತಮ್ಮರು ಈ ತರ ಮೋಸ ಮಾಡಿದ್ದಾರೆ ಅಂತ ಎಂಬುದಾಗಿ ದುಃಖದಲ್ಲಿದ್ದರೂ ಕೂಡ ದೇವರು ಅವನನ್ನು ನಡೆಸಿದರೆ ಎಂಬುದನ್ನು ನೋಡ್ತೀವಿ.
ನೋಡಿ, ಎರಡನೇ ಮತ್ತು ಒಂದು ಎರಡು ವಚನ ಇರ್ತದೆ. ಯೋಸೆಫನ್ನು ತೆಗೆದುಕೊಂಡ ಯೋಧೋಶ್ ಎಲ್ಲರೂ ಐಗುಪ್ತ ದೇಶಕ್ಕೆ ಸೇರಿದಾಗ ಒಬ್ಬ ಐಗುಪ್ತನನ್ನು ಅವನನ್ನು ಅವರಿಂದ ಕ್ರಯಕ್ಕೆ ತೆಗೆದುಕೊಂಡು, ಇವನು ಯಾರೆಂದು ಫರೋಹನ ಉದ್ಯೋಗಸ್ಥನು ಮೈ ಮೈ ಮೈಗಾವಲಿನರ ದವಾಳಿಯೂ ಆಗಿದ್ದ ಪೋಟಿಫರನು, ಯೆಹೋವನು ಯೋಸೆಫನ ಸಂಗಡ ಇದ್ದರಿಂದ ಅವನು ಏಳಿಗೆಯಾಗಿ ಐಗುಪ್ತನಾದ ತನ್ನ ದನಿಯ ಮನೆಯೊಳಗೆ ಸೇವಕನಾದನು. ಹೌದು ಪ್ರೀತಿ ಮಕ್ಕಳೇ, ದನಿಯಾದ ಸೇವಕನ ಜೊತೆ ಪೋಟಿಫರ್ನ ಮನೆಯಲ್ಲಿ ಕೆಲಸ ಮಾಡೋನಾಗಿದ್ದ. ಆದ್ರೂ ಕೂಡ ಅಲ್ಲಿ ಒಳ್ಳೆ ನಂಬಿಕಸ್ಥನಾಗಿ ಜೀವಿಸಿದ್ದಾನೆ ಎಂಬುದನ್ನು ನೋಡ್ತೀವಿ. ಹೌದು ಪ್ರೀತಿ ಮಕ್ಕಳು, ನಮ್ಮ ಕೆಲಸ ಕಾರ್ಯದಲ್ಲೂ ನಾವು ನಂಬಿಕಸ್ಥೆಯಿಂದ ಮಾಡುವಾಗ ದೇವರು ನಮ್ಮನ್ನು ಆಶೀರ್ವದಿಸ್ತಾನೆ. ಯೋಸೆಫನ್ನು ಯಾವ ರೀತಿಯಲ್ಲಿ ಐಗುಪ್ತದಲ್ಲಿ ಆಶೀರ್ವದಿಸಿದರು, ಅದೇ ತರ ದೇವರು ನಮ್ಮನ್ನು ಕೂಡ ಆಶೀರ್ವದಿಸುವಂತ ದೇವರು. ನಮ್ಮ ಕುಟುಂಬ ಪರಿಸ್ಥಿತಿ ನೋಡೋದಾದ್ರೆ, ಅಯ್ಯೋ ನನ್ನ ಜೀವನ ಯಾಕೆ ಈ ತರ ಕಷ್ಟ ಇದೆ, ವೇದನೆ ಇದೆ ಎಂಬುದಾಗಿ ಹೇಳ್ಬೋದು. ಆದರೆ ದೇವ್ರ ಮಕ್ಕಳೇ, ಇಂದು ದೇವರು ನಿಮ್ಮ ಸಂಗಡ ಇದ್ದಾನೆ, ಭಯಪಡಬೇಡಿ. ದೇವರಲ್ಲಿ ನಂಬಿಕೆಯಿಂದ ವಿಶ್ವಾಸದಿಂದ ಜೀವಿಸುವುದಾದ್ರೆ ಯೋಸೆಫನ್ನು ಅದ್ಭುತವಾಗಿ ಅವರ ಅಣ್ಣ ತಮ್ಮರೆಲ್ಲ ಬರ್ತಾರೆ. ಅಣ್ಣ ತ ಅವ್ರಿಗೆ ಗೊತ್ತಿರಲ್ಲ ಇವರೇ ನಮ್ಮ ತಮ್ಮ ಎಂಬುದಾಗಿ. ಆದರೆ ದೇವರು ಅವನನ್ನು ಅದ್ಭುತವಾಗಿ ನಡೆಸಿದ್ರು ಎಂಬುದನ್ನು ನೋಡ್ತೀವಿ. ಅವನ ಅವ್ರ ತ ದುಃಖ ಅವರ ಅಪ್ಪ ದುಃಖ ಪಡ್ತಾನೆ, ಅಯ್ಯೋ ನನ್ನ ಮಗ ಕಳ್ಕೊಂಡಲ್ಲ ಎಂಬುದಾಗಿ ದುಃಖದಲ್ಲಿದ್ದರೂ ಕೂಡ ದೇವರು ಯೋಸೆಫನ ಸಂಗಡಿದ್ದು ಇಡೀ ದೇಶನೇ ಒಳ್ಳೆ ರೀತಿಯಲ್ಲಿ ನಡೆಸಿದ್ರೆ ಎಂಬುದನ್ನು ನೋಡ್ತೀವಿ. ಹೌದು ಪ್ರೀತಿ ಮಕ್ಕಳೇ, ನಾವು ಕೂಡ ನಂಬಿಕೆಯಿಂದ ಜೀವಿಸುವಾಗ ದೇವರು ಖಂಡಿತವಾಗಿ ಸಹಾಯ ಮಾಡುವಂಥ ದೇವರು. ಅವನಿಗೆ ಎಷ್ಟೋ ಸೈತಾನ್ ಹೋರಾಟ ಇದ್ರೂ ಕೂಡ ಜಯಿಸಿದ್ರೆ ಎಂಬುದನ್ನು ನೋಡ್ತೀವಿ. ಹೌದು ಪ್ರೀತಿ ಮಕ್ಕಳೇ, ಇಂದು ಕೂಡ ದೇವರು ನಮಗೆ ಜಯ ಕೊಡೋರಾಗಿದ್ದಾರೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶ್ವಾಸಿ ಕಾಪಾಡಲಿ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥನೆ. ಪರಿಶುದ್ಧನೇ, ಪ್ರೀತಿಯುಳ್ಳ ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಹೌದು ಸಪ್ಪ, ನೀನು ನಮ್ಮ ನಮ್ಮೊಂದಿಗಿರುವಂಥ ದೇವರು ಅಪ್ಪ, ಅಂತ್ಯವರೆಗೂ ನಮ್ಮ ಜೊತೆಲಿ ಇರುವಂಥ ದೇವರಾಗಿದ್ದಪ್ಪ, ನಿನಗೆ ಸ್ತೋತ್ರ. ಈ ಒಳ್ಳೆ ದಿನ ಕೊಟ್ಟಿದ್ದೀ ಸ್ವಾಮಿ, ನಿಮಗೆ ಸ್ತೋತ್ರ. ದೇವರೇ, ಯೋಸೆಫನ ಸಂಗಡ ಇದ್ದ ಹಾಗೆ ನಮ್ಮ ಸಂಗಡಲ್ಲಿರು. ಈ ವಿಡಿಯೋ ಯಾರು ನೋಡ್ತಾರೋ ಮಕ್ಕಳನ್ನ ಆಶ್ವಾಸ ಕಾಪಾಡು. ಒಳ್ಳೆ ರೀತಿಯಲ್ಲಿ ಯೋಸೆಫನ ಹಾಗೆ ಅವರು ಜಯ ಕೊಡಪ್ಪ ಅಂತ ಪ್ರಾರ್ಥಿಸಿದರೆ, ಪ್ರೀತಿಯುಳ್ಳ ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತ ಬೇಡ್ತಾನೆ ತಂದೆ, ಆಮೇನ್. May God.